ಕೋತಿಯ ಚೇಷ್ಟೆ. ಒಂದು ದೊಡ್ಡ ಕಾಡಿನಲ್ಲಿ ಮರದಿಂದ ಮರಕ್ಕೆ ಜಿಗಿಯುವ ಒಂದು ಚುರುಕಾದ ಕೋತಿಯೊಂದಿತ್ತು. ಈ ಕೋತಿಯ ಹೆಸರು ಕಿಂಕಿ. ಕಿಂಕಿಗೆ ಎಲ್ಲರೊಂದಿಗೂ ತಮಾಷೆ ಮಾಡುವುದು, ಚೇಷ್ಟೆ ಮಾಡುವುದು ಒಂದು ರೀತಿಯ ಆಟವಾಗಿತ್ತು. ಆದರೆ ಕಿಂಕಿಯ ಚೇಷ್ಟೆಗಳಿಂದ ಕಾಡಿನ ಪ್ರಾಣಿಗಳಿಗೆ ಕೆಲವೊಮ್ಮೆ ಕಿರಿಕಿರಿಯಾಗುತ್ತಿತ್ತು. ಒಂದು ದಿನ ಕಿಂಕಿ ಮರದ ಮೇಲೆ ಕುಳಿತು ಕೆಳಗೆ ಹಾದು ಹೋಗುತ್ತಿದ್ದ ಆನೆಯೊಂದಿಗೆ ತಮಾಷೆ ಮಾಡಲು ತೀರ್ಮಾನಿಸಿತು. ಆನೆಯು ತನ್ನ ದೊಡ್ಡ ಕಿವಿಗಳನ್ನು ತೂಗಾಡಿಸುತ್ತಾ ಗಟ್ಟಿಯಾಗಿ ನಡೆಯುತ್ತಿತ್ತು. ಕಿಂಕಿ ಒಂದು ದೊಡ್ಡ ಕಾಯಿಯನ್ನು ಕಿತ್ತು, "ಹಾಯ್ ದೊಡ್ಡ ಕಿವಿಯ ಆನೆಯೇ, ಇದನ್ನು ತೆಗೆದುಕೋ" ಎಂದು ಕೂಗಿ ಕಾಯಿಯನ್ನು ಆನೆಯ ತಲೆಯ ಮೇಲೆ ಎಸೆಯಿತು. ಕಾಯಿ ಆನೆಯ ತಲೆಗೆ ಡುಮ್ ಎಂದು ಬಡಿದಾಗ ಆನೆ ಕೋಪದಿಂದ ಮೇಲೆ ನೋಡಿತು. "ಕಿಂಕಿ, ಈಗಲೇ ಕೆಳಗೆ ಬಾ, ಇಲ್ಲವಾದರೆ ನಿನ್ನನ್ನು ಸೊಂಡಿಲಿನಿಂದ ಎತ್ತಿ ಹಾಕುವೆ" ಎಂದು ಆನೆ ಗರ್ಜಿಸಿತು. ಕಿಂಕಿ ಕಿಲಕಿಲನೆ ನಕ್ಕು ಮರದಿಂದ ಮರಕ್ಕೆ ಜಿಗಿಯಿತು. ಮರುದಿನ ಕಿಂಕಿ ಹುಲಿಯೊಂದಿಗೆ ಚೇಷ್ಟೆ ಮಾಡಲು ನಿರ್ಧರಿಸಿತು. ಹುಲಿಯು ಒಂದು ಕೊಳದ ಬಳಿ ನೀರು ಕುಡಿಯುತ್ತಿತ್ತು. ಕಿಂಕಿ ತನ್ನ ಬಾಲವನ್ನು ಕೊಳದಲ್ಲಿ ಮುಳುಗಿಸಿ ಹುಲಿಯ ಮೇಲೆ ನೀರನ್ನು ಚಿಮ್ಮಿತು. "ಹೇ ಹುಲಿಯೇ, ಸ್ನಾನ ಮಾಡುವ ಸಮಯವಾಯಿತು" ಎಂದು ಕಿಂಕಿ ಕೀಟಲೆ ಮಾಡಿತು. ಹುಲಿಯು ಕೋಪದಿಂದ ಗರ್ಜಿಸಿ, "ಕಿಂಕಿ, ಈಗಲೇ ಕೆಳಗಿಳಿ, ಇಲ್ಲವಾದರೆ ನಿನ್ನನ್ನು ಒಂದೇ ಹೊಡೆತದಲ್ಲಿ ಮುಗಿಸಿಬಿಡುವೆ." ಕಿಂಕಿ ಮತ್ತೆ ನಕ್ಕು ಮರದ ಮೇಲೆ ಓಡಿಹೋಯಿತು. ಆದರೆ ಒಂದು ದಿನ ಕಿಂಕಿಯ ಚೇಷ್ಟೆ ತಪ್ಪಾಯಿತು. ಅದು ಒಂದು ದೊಡ್ಡ ಕಲ್ಲನ್ನು ಎತ್ತಿ ಜಿಂಕೆಯೊಂದರ ಮೇಲೆ ಎಸೆಯಲು ಯತ್ನಿಸಿತು. ಆದರೆ ಕಲ್ಲು ಜಿಂಕೆಗೆ ತಾಗದೆ ಕಿಂಕಿಯ ಬಾಲಕ್ಕೇ ಬಿದ್ದಿತು. ಕಿಂಕಿ ಅಯ್ಯೋ ಎಂದು ಕೂಗಿತು. ಕಾಡಿನ ಎಲ್ಲಾ ಪ್ರಾಣಿಗಳು ಸೇರಿ ಕಿಂಕಿಯನ್ನು ಗೇಲಿ ಮಾಡಿದವು. "ಈಗ ತಿಳಿಯಿತೇ ಕಿಂಕಿ, ಚೇಷ್ಟೆ ಮಾಡುವುದು ಎಲ್ಲರಿಗೂ ಖುಷಿ ಕೊಡುವುದಿಲ್ಲ" ಎಂದು ಜಿಂಕೆ ಹೇಳಿತು. ಕಿಂಕಿ ತನ್ನ ತಪ್ಪನ್ನು ಅರಿತು ಎಲ್ಲರ ಬಳಿ ಕ್ಷಮೆಯಾಚಿಸಿತು. "ಇನ್ನು ಮುಂದೆ ನಾನು ಯಾರಿಗೂ ಕಿರಿಕಿರಿಯಾಗುವಂತೆ ಚೇಷ್ಟೆ ಮಾಡುವುದಿಲ್ಲ. ಬದಲಿಗೆ ಎಲ್ಲರಿಗೂ ಸಂತೋಷ ಕೊಡುವ ಕೆಲಸ ಮಾಡುವೆ" ಎಂದು ಕಿಂಕಿ ಭರವಸೆ ಕೊಟ್ಟಿತು. ಅಂದಿನಿಂದ ಕಿಂಕಿ ಕಾಡಿನ ಪ್ರಾಣಿಗಳಿಗೆ ತಮಾಷೆಯ ಕಥೆಗಳನ್ನು ಹೇಳುತ್ತಾ ಎಲ್ಲರನ್ನೂ ನಗೆಯಲ್ಲಿ ತೊಡಗಿಸಿತು. ಕಾಡು ಒಂದು ಸಂತೋಷದ ಸ್ಥಳವಾಯಿತು. ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೆಳೆಯರೇ. ನಮಸ್ಕಾರ.